ಗುರುಗಳೇ, ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ ಸಂಕ್ರಾಂತಿಗೂ ಮುನ್ನ ಯಾವ ಸುವಿಚಾರವನ್ನ, ಸುಕ್ಷೇತ್ರವನ್ನ ತಿಳಿಸ್ತಾ ಇದ್ದೀರಾ?
ಒಂದು ಎರಡು ಭಾರಿ ಖುಷಿ ಕೊಡ್ತಕ್ಕಂಥ ಎರಡು ಪ್ರಶ್ನೆ ಕೇಳ್ತೀನಿ.
ಹ್ಮ್
ನೀವು ನೋಡಿರ್ತೀರ, ಈ ಬೆಕ್ಕಿನ ಮರಿಗಳು ಅಥವಾ ನಾಯಿ ಮರಿಗಳು ಅಥವಾ ಹಸುವಿನ ಕರು ಇತ್ಯಾದಿ ಪುಟಾಣಿ ಕರುಗಳು ಅಥವಾ ಮರಿಗಳು ತಾಯಿ ಜೊತೆ ಚಿನ್ನಾಟ ಆಡ್ತವೆ.
ಹ್ಮ್ ಹ್ಮ್ ಹೌದು,
ಹೌದಾ? ತಾಯಿ ಜೊತೆ ಚಿನ್ನಾಟ ಆಡ್ತವೆ, ಆಡ್ತವೆ, ಕಚ್ಚುತ್ತವೆ, ಎಳಿತವೆ, ಎಲ್ಲ ಮಾಡ್ತವೆ. ಇಷ್ಟೆಲ್ಲ ಮಾಡಿ ಅಕಸ್ಮಾತ್ ಏನಾದ್ರು ಬಿದ್ದು ಪೆಟ್ಟಾಗ್ಬಿಟ್ರೆ ತಾಯಿ ಏನ್ ಮಾಡುತ್ತೆ?
ಹ್ಮ್
ಇಷ್ಟೊತ್ತನಕ ಕಚ್ಚಿತು ನನಗೆ ಎಳಿತು ಅಂತ ಸುಮ್ಮನೆ ಇರ್ತಾವ?
ಓಡ್ ಬರತ್ತೆ.
ಓಡಿ ಬಂದು ಆ ಕರುವನ್ನ ಎತ್ತಿ ತನ್ನ ಆ ಮರಿಯನ್ನ ಎತ್ಕೊಂಡು ಗುಂಡಿ ಗಿಂಡಿಲಿ ಬಿದ್ದಿದ್ರೆ ಬೆಕ್ಕು ನಾಯಿಗಳು ಮಾಡೋದನ್ನ ನಾವು ನೋಡಿರ್ತೇವಲ್ವಾ?
ಹ್ಮ್ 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 ಹ್ಮ್
ಸೇಮ್ ಅದೇ ಘಟನೆ ಕ್ಷೇತ್ರ ಇವತ್ತಿನ.
ಹ್ಮ್
ಏನಿದು ಇದು ವಿಶೇಷ ಅಂತಂದ್ರೆ, ಇದು ಇರೋದೆಲ್ಲಿ ಕ್ಷೇತ್ರ ಅಂದ್ರೆ ಹೊಳಲ್ಕೆರೆ ತಾಲೂಕಿನಲ್ಲಿ, ಹೊಳಲ್ಕೆರೆಯಿಂದ ಹೊಸದುರ್ಗ ಬರ್ತಕ್ಕಂಥ ಸಂದರ್ಭದಲ್ಲಿ ಎಡಭಾಗದಲ್ಲಿ ಬೆಟ್ಟದ ಮೇಲೆ ಇರ್ತಕ್ಕಂಥ, ಬೆಟ್ಟದ ಮೇಲಿರುವ ಹೊಟ್ಟೆ ರಂಗನಾಥ ದೇವಸ್ಥಾನ.
ಹೊಟ್ಟೆ ರಂಗನಾಥ ದೇವಸ್ಥಾನ.
ಏ ಅದೇ ಬಹಳ ಅದ್ಭುತ.
ಹಾ
ಲೋಕದೊಳಲು ಅಂತ ಹೇಳ್ತಾರೆ. ಆವಿನಹಟ್ಟಿ ಲೋಕದೊಳಲು ಹೊಟ್ಟೆ ರಂಗನಾಥ ಸ್ವಾಮಿ ದೇವಸ್ಥಾನ. ಏನು ಇಲ್ಲಿ ವಿಶೇಷ? ಈ ವಿಶೇಷ ತಿಳ್ಕೋಬೇಕು ಅಂತಂದ್ರೆ ಸುಮಾರು ಎಂಟುನೂರರಿಂದ ಒಂದು ಸಾವಿರ ವರ್ಷಗಳ ಹಿಂದಿನ ಒಂದು ಘಟನೆಗೆ ಹೋಗ್ಬೇಕು.
ಹ್ಮ್
ಏನಾಗಿದೆ, ಆಂಜನೇಯ ಸ್ವಾಮಿ ಆ ಒಂದು ಕ್ಷೇತ್ರದಲ್ಲಿ ರೂಪಾಂತರ ಮಾಡಿಕೊಂಡು ರಾಮಧ್ಯಾನದಲ್ಲಿ ಮಗ್ನನಾಗಿ ಒಂದು ಬಂಡೆ ಮೇಲೆ ಕೂತ್ಕೊಂಡಿರ್ತಾನೆ.
ಹ್ಮ್
ಹಾಗೆ ಬಂಡೆ ಮೇಲೆ ಕೂತ್ಕೊಂಡಿರ್ತಕ್ಕಂಥ ಸಂದರ್ಭ, ಭಕ್ತನ ಜೊತೆ ಆಟ ಆಡೋದು ಅಂತಂದ್ರೆ ಅಂದ್ರೆ ಅವನು ನಿಜ ರೂಪದಲ್ಲೇ ಬಂದ್ರೆ ಆಟ ಆಡೋಕ್ಕಾಗ್ತದ್ಯಾ?
ಇಲ್ಲ,
ಆಗೋದಿಲ್ಲ. ಭಗವಂತ ಅಂತ ಗೊತ್ತಾಗ್ಬಿಡುತ್ತೆ, ಇವನು ಕಾಲಿಗೆ ಬಿದ್ದುಬಿಡ್ತಾನೆ. ಏನ್ ನಡೆಯುತ್ತೆ? ಏನು ನಡೆಯುತ್ತೆ?
ಹ್ಮ್
ಏನ್ ಮಾಡೋದು ಅಂತ ಯೋಚನೆ ಮಾಡದ್ನಂತೆ ಪರಮಾತ್ಮ. ಯೋಚನೆ ಮಾಡ್ಕೊಂಡು ಏನ್ ಮಾಡ್ತಾನೆ, ಒಂದು ದಾಸಯ್ಯನ ವೇಷದಲ್ಲಿ ಬರ್ತಾನೆ.
ಹ್ಮ್
ಇವನು ಬೆಟ್ಟದ ಮೇಲೆ ಯಾವ ಒಂದು ಕಲ್ಲಿನ ಮೇಲೆ ಇವನು ಧ್ಯಾನಾಸಕ್ತನಾಗಿ ಕೂತಿದ್ದಾನೆ ನಮ್ಮ ಹನುಮಪ್ಪ, ಅಲ್ಲಿ ಬರ್ತಾನೆ. ಬಂದು ದಾಸಯ್ಯನ ವೇಷದಲ್ಲಿ ಬಂದು, ಅಪ್ಪ ನಂಗೆ ತುಂಬಾ ಸುಸ್ತಾಗಿದೆ ಕಣೋ, ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡೋಕ್ ಜಾಗ ಕೊಡೋ ಅಂತ ಕೇಳ್ತಾನೆ ದಾಸಯ್ಯ.
ಹ್ಮ್
ಆವಾಗ ಆಂಜನೇಯ ಸ್ವಾಮಿ ಧ್ಯಾನ ಧ್ಯಾನಾಸಕ್ತನಾಗಿರ್ತಾನಲ್ಲ, ಏನು ಪ್ರತಿಕ್ರಿಯೆ ಇಲ್ಲ. ಐದು ನಿಮಿಷ ನೋಡ್ದ, ಹತ್ತು ನಿಮಿಷ ನೋಡ್ದ, ಅಯ್ಯ ಅಣ್ಣ ಏನು ಹೇಳಿದ್ರು ಇವನು ಅಷ್ಟು ಆಳವಾದ ಧ್ಯಾನದಲ್ಲಿದ್ದಾನೆ. ಆಮೇಲೆ ಹಗೂರ ಕೈಯಿಂದ ಅವನ ಭುಜವನ್ನು ಮುಟ್ಟಿ, ಆಂಜನೇಯನ ಭುಜವನ್ನು ಮುಟ್ಟಿ ಈಗ ಅಲುಗಾಡಿಸ್ತಾನೆ. ಅಲುಗಾಡಿಸಿದಾಗ ನಿಧಾನವಾಗಿ ಆ ಧ್ಯಾನಾವಸ್ಥೆಯಿಂದ ಹೊರಗೆ ಬಂದಂತಹ ಹನುಮಪ್ಪ ಮುಂದ್ಗಡೆ ನೋಡ್ತಾನೆ. ಕಣ್ಬಿಟ್ಟು ನೋಡಿದ್ರೆ ಯಾರೋ ದಾಸಯ್ಯ.
ಹ್ಮ್
ಇವ್ ನೋಡ್ದವನಿಗೆ ಆಂಜನೇಯಂಗೆ ಕೋಪ ಬಂದ್ಬಿಡುತ್ತೆ. ಏನಯ್ಯ ನಿಂದು, ಧ್ಯಾನ ಮಾಡೋಕ್ಕೂ ಬಿಡೋದಿಲ್ಲ, ಬಂದ್ಕೊಂಡು ನಾನು ಧ್ಯಾನ ಕೆಡಿಸ್ತಾ ಇದೆಯಲ್ಲ ನೀನು, ಯಾಕಯ್ಯ ಹಿಂಗೆ ಮಾಡ್ತಿದೀಯ ನೀನು ಅಂತಾನೆ.
ರಾಮ ಧ್ಯಾನದಲ್ಲಿದ್ದೀನಿ, ನನ್ನನ್ನು ಈ ಥರ ತೊಂದರೆ ಮಾಡಿಬಿಟ್ಟಿಯಲ್ಲ, ನನ್ನ ಧ್ಯಾನ ಭಂಗ ಮಾಡಿಬಿಟ್ಟಿಯಲ್ಲ. ಇಲ್ಲಪ್ಪ, ವಯಸ್ಸಾಗಿದೆ ನನಗೆ, ನೋಡು ಇಷ್ಟು ಡೊಳ್ಳು ಹೊಟ್ಟೆ ಹೊತ್ಕೊಂಡು ಈ ದೇಹ ಹೊತ್ಕೊಂಡು ನಾನು ಎಲ್ಲಿ ಅಂತ ಓಡಾಡಲಿ, ಆಗೋದಿಲ್ಲ ಕಣಪ್ಪ, ನನಗೆ ಸ್ವಲ್ಪ ವಿಶ್ರಾಂತಿ ತಗೋಬೇಕು, ಜಾಗ ಬಿಡಪ್ಪ, ಎಲ್ಲ ಕಡೆ ಗಿಡ ಮರ ಬೆಳ್ಕೊಂಡ್ಬಿಟ್ಟಿದೆ, ಈ ಬಂಡೆ ಮೇಲೆ ಅಷ್ಟೇ ಜಾಗ ಇರೋದು, ನನಗೊಂದು ಸ್ವಲ್ಪ ವಿಶ್ರಾಂತಿ ಮಾಡೋಕ್ಕೆ ಜಾಗ ಕೊಡಯ್ಯ.
ಹ್ಮ್
ಏ ನಾನು ಧ್ಯಾನ ಮಾಡೋದು ಬಿಟ್ಕೊಂಡು ನಿನಗೆ ಜಾಗ ಕೊಡ್ತಾ ಕೂತ್ಕೋತೀನಿ, ಏ ಹೋಗಯ್ಯ ನೀ ಬೇರೆ ಕಡೆ ಎಲ್ಲಾರು ಜಾಗ ಹುಡ್ಕೊಂಡು ಧ್ಯಾನ ಮಾಡು ಹೋಗು ನೀನು ಅಂತ.
ಹ್ಮ್
ಅಯ್ಯೋ ನಾನೀಗ ಸಾಕಾಗಿ ಸುಸ್ತಾಗಿ ಇಷ್ಟು ಬೆಟ್ಟ ಹತ್ಕೊಂಡು ಬಂದಿದ್ದೀನಿ, ಈಗ ನೀ ಜಾಗ ಬಿಡಲ್ಲ ಅಂತಂದ್ರೆ ಹೇಗಯ್ಯ? ಏ ಆಗೋದಿಲ್ಲ, ಹೋಗ್ಲಿ, ನಂದು ಈ ಗಂಟೆ ಜಾಗಟೆ ಆದರೂ ಈ ಶಂಖ ಜಾಗಟೆ ಆದರೂ ಇಡೋದಕ್ಕೆ ಒಂಚೂರು ಜಾಗ ಕೊಡಯ್ಯ ಬೆಟ್ಟದ ಮೇಲೆ ಅಂದ.
ಹ್ಮ್ ಹ್ಮ್
ಹಾಂ ಆಯಿತು ಸರಿ ಕೂತ್ಕೋ ಇಲ್ಲಿ ಅಂತೇಳಿ ಸ್ವಲ್ಪ ಸೊರದ್ಬಿಟ್ಟು ಬಂಡೆ ಮೇಲಿನ ಜಾಗವನ್ನು ಬಿಡ್ತಾನೆ ಆಂಜನೇಯ. ನಿಧಾನ ಹತ್ತು ಕೂತ್ಕೊತಾನೆ, ಸ್ವಲ್ಪ ಹೊತ್ತು ಕೂತ್ಕೊತಾನೆ. ಇವನು ಧ್ಯಾನ ಸಕ್ತ, ಇವನು ಮತ್ತೆ ಯಥಾ ಪ್ರಕಾರ ಧ್ಯಾನಕ್ಕೆ ಇಳಿದ್ಬಿಟ್ಟ ಆಂಜನೇಯ. ನಿಧಾನ ಸ್ವಲ್ಪ ಹೊತ್ತು ನೋಡ್ದ, ಸಿನಿಮಾದಲ್ಲೆಲ್ಲ ನೋಡ್ತೀವಲ್ಲ ತಡೀ ಅಂತ ಹೇಳೋ ದೃಶ್ಯ, ಹಾಗೇ ಅಂದ್ಕೊಂಡ.
ಹ್ಮ್
ನಿಧಾನವಾಗಿ ಬಾ ವಾಲದ ಬಾಗದ ಬಾಗದವನು ಹಗೂರ ತಲೆ ಹಿಂಗೆ ತಲೆ ಕೆಳಗಡೆ ಕೈ ಕೊಟ್ಟ, ರಂಗನಾಥನ ಮುದ್ರೆಗೆ ಬಂದ.
ಹ್ಮ್
ನಿಧಾನವಾಗಿ ಉದ್ದವಾಗಿ ತನ್ನ ದೇಹವನ್ನು ದೊಡ್ಡ ಮಾಡ್ತಾ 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 ಬಂದ್ಬಿಟ್ಟು ನಿಧಾನ ಕಾಲಿನಿಂದ ಹಗೂರ ಆಂಜನೇಯನನ್ನು ತಳ್ದ.
ಹ್ಮ್
ಇವ್ರು ಎಷ್ಟು ದೀರ್ಘವಾಗಿ ಧ್ಯಾನಮಗ್ನನಾಗಿದ್ದಾನೆ ಆಂಜನೇಯ ಅಂದ್ರೆ ಅವನಿಗೆ ಆ ಬಂಡೆ ಕಲ್ಲಿದ್ದ ತುದಿಗೆ ಬಂದಿದ್ದು ಗೊತ್ತಾಗಲಿಲ್ಲ.
ಹ್ಮ್
ಆಮೇಲೆ ಹಗೂರ ತಳ್ಳಿದ, ತಳ್ಳಿಬಿಟ್ಟು ಇವ್ರು ಆರಾಮಾಗಿ ಕಾಲು ಚಾಚ್ಕೊಂಡು ಆ ಒಂದು ರಂಗನಾಥನ ಆ ಯೋಗ ನಿದ್ರಾವಸ್ಥೆಗೆ ಹೋಗ್ಬಿಟ್ಟ. ಆಂಜನೇಯ ಕೆಳಗಡೆ ಬಿದ್ದು ಉಳ್ಕೊಂಡು ಕೆಳಗಡೆ ಬಂದ್ಬಿಟ್ಟಿದ್ದಾನೆ, ಗೊತ್ತೇ ಇಲ್ಲ ಅವನಿಗೆ ಧ್ಯಾನ ಧ್ಯಾನದಲ್ಲಿ ಕೂತವನಿಗೆ, ಆಯ್ತಾ. ಅದಾದ ನಂತರದಲ್ಲಿ ಏನಾಗತ್ತೆ, ಸ್ವಲ್ಪ ಹೊತ್ತಿನ ನಂತರ ಕಣ್ಬಿಡ್ತಾನೆ. ಕಣ್ಬಿಟ್ಟು ಆಂಜನೇಯ ನೋಡ್ತಾನೆ, ಅರೆ ಎಲ್ಲಿ ಬಂದೆ ನಾನು ಅಂತ ಅವನಿಗೆ ಆಶ್ಚರ್ಯ.
ಹ್ಮ್
ಬಂಡೆ ಮೇಲೆ ಕೂತಿದ್ದಲ್ಲ, ಇಲ್ಲಿಗೆ ಹೇಗೆ ಬಂದೆ ಅಂದ್ರೆ, ಓ ಕಾಲಲ್ಲಿ ತೊಳ್ಳಿ ತನ್ನನ್ನು ಕೆಡವಿದ್ದು ಇವನಿಗೆ ಎಲ್ಲೋ ಚೂರು ಅದ್ರದ್ದು ಭಾಸ ಆದಂಗಾಯ್ತು.
ಹ್ಮ್
ಆದ್ರೆ ಅವನಿಗೆ ಒಂದು ವಿಚಿತ್ರ ಏನನ್ನಿಸ್ತು, ರಾಮನ ಪಾದ ಸ್ಪರ್ಶ ಆದಾಗ ಅನ್ನಿಸ್ತಲ್ಲ ನನಗೆ, ಇದು ಹೇಗೆ ಸಾಧ್ಯ?
ಹ್ಮ್
ಇದು ರಾಮಾವತಾರ ಆಗಿದ್ದು ತ್ರೇತಾಯುಗದಲ್ಲಿ, ಈಗಿಲ್ಲಿ ರಾಮನ ಪಾದವೇ ನನಗೆ ತಾಗನಂಗೆ, ರಾಮನ ಪಾದ ಸ್ಪರ್ಶ ಮಾಡಿದ ಕೈ, ನಾನು ಶರೀರದ ಅಂಗಾಂಗದ ಪ್ರತಿಯೊಂದು ಜೀವಕೋಶದಲ್ಲೂ ರಾಮಚಂದ್ರ ಇರುವಾಗ ರಾಮಚಂದ್ರನ ಪಾದ ಸ್ಪರ್ಶವೇ ನಾನು ಅನುಭವಿಸಿದ್ದೇನೆ. ಆದ್ರೆ ಕಾಲು ತಾಗಿದ್ದಂತೂ ನಿಜ, ಏನಿರ್ಬೋದು ಅಂತ ಹಿಂಗೆ ಮೇಲೆ ಹಿಂಗೆ ಬಂಡೆ ಮೇಲಕ್ಕೆ ದೃಷ್ಟಿ ಹಾಯಿಸಿ ನೋಡಿದರೆ ಅಷ್ಟೊತ್ತಿಗೆ ಇವನು ಶಿಲಾವಸ್ಥೆಗೆ ಬಂದ್ಬಿಟ್ಟಿದ್ದಾನೆ. ರಂಗನಾಥ ಸ್ವಾಮಿ ದೊಡ್ಡ ಹೊಟ್ಟೆ ದಾಸಯ್ಯ, ಹೊಟ್ಟೆ ರಂಗನಾಥನ ಆ ಒಂದು ಆಕೃತಿ ಅಂತಕ್ಕಂಥದ್ದು ಆ ಜಾಗದಲ್ಲಿ ನೆಲೆ ನಿಂತು ಬಿಡ್ತು. ಉದ್ಭವ ಆಗಿದ್ದಲ್ಲ ಅದು, ನಿರ್ಮಾಣ ನೇರ ಸ್ವಾಮಿಯ ನೇರ ಪ್ರತಿಮೆ, ಯಾರೂ ಕೆತ್ತಿದ್ದು ಗಿತ್ತಿದ್ದೆಲ್ಲ ಅಲ್ಲ, ಹಾಗೆಯೇ ಇವತ್ತಿಗೂ ಇರ್ತಕ್ಕಂಥದ್ದು.
ಹಾಗೇ ಇದೆ ಯಾವಾಗಲೂ.
ಬಹಳ ಅದ್ಭುತ. ನೋಡಿದವನಿಗೆ ಆಂಜನೇಯನಿಗೆ ಎಷ್ಟು ಆನಂದ ಆಯಿತು, ಆನಂದ ಜೊತೆಗೆ ಬೇಸರವೂ ಆಯಿತು.
ಹ್ಮ್
ಯಾಕೆ ಬೇಸರ ಆಯಿತು ಅಂದ್ರೆ, ದಾಸಯ್ಯನ ವೇಷದಲ್ಲಿ ಬಂದು ಆಟ ಆಡ್ಬಿಟ್ಟಿಯಲ್ಲ ಸ್ವಾಮಿ ನೀನು ನನ್ನ ಹತ್ರ, ತಮಾಷೆ ಮಾಡೋದಕ್ಕೂ ಒಂದು ಪರಿಸ್ಥಿತಿ ಬೇಡವಾ, ಸ್ಥಿತಿ ಇತಿಮಿತಿ ಬೇಡವಾ ಅಂತ ಅನ್ಕೊಂಡು ತುಂಬ ಬೇಸರನೂ ಆಯಿತು.
ಹ್ಮ್
ಸ್ವಾಮಿ ಪಾದ ತಾಗಿಸಿದ್ದು ಖುಷಿಯೂ ಆಯಿತು, ಅಂತೂ ನನ್ನ ಸನ್ನಿಧಾನದಲ್ಲಿ ನೀನು ನಿತ್ಯಲ್ಲ ಅಂತ ಹೇಳ್ಕೊಂಡು ಆನಂದವೂ ಆಯಿತು ಅವನಿಗೆ. ಎಲ್ಲ ಭಾವನೆಗಳ ಒಂದು ಆವೇಶ ಒಟ್ಟೊಟ್ಟಿಗೆ ಆಗ್ಬಿಟ್ಟು ಸಂತೋಷದಿಂದ ಅಲ್ಲಿ ಆಂಜನೇಯನೂ ಅಲ್ಲೇ ನೆಲೆ ನಿಂತ್ಕೊಂಡ್ಬಿಟ್ಟ. ಮತ್ತು ವಿಶೇಷವಾಗಿ ಲೋಕದೊಳಲು ಆವಿನಹಟ್ಟಿ ಗ್ರಾಮದಲ್ಲಿ ಬೆಟ್ಟದ ಮೇಲಿರ್ತಕ್ಕಂಥ ದೊಡ್ಡ ಹೊಟ್ಟೆ ರಂಗನಾಥ ಸ್ವಾಮಿಯ ದೇವಸ್ಥಾನ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಆ ನಂತರದಲ್ಲಿ ಅನೇಕ ಸಾಧು ಸಂತರು, ಸತ್ಪುರುಷರು, ಸಾಧಕರು, ಸಿದ್ಧರು ಎಲ್ಲ ಜನರು ಕೂಡ ಅಲ್ಲಿ ಹೋಗಿ ಸೇವೆಯನ್ನು ಮಾಡಿ ಮತ್ತು ವಿಶೇಷವಾಗಿ ತಮ್ಮ ಒಂದು ಮಹಿಮೆಯಿಂದ ಮತ್ತು ಆ ಕ್ಷೇತ್ರದಲ್ಲಿರ್ತಕ್ಕಂಥ ಭೌಗೋಳಿಕವಾಗಿರ್ತಕ್ಕಂಥ ಸಾಮರ್ಥ್ಯ, ಪ್ರಾಕೃತಿಕವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಜಾಗ ಅದು ಬಹಳ ತುಂಬ ಲಕ್ಷಣವಾಗಿದೆ. ಮತ್ತು ಆ ಸುತ್ತಮುತ್ತಲ ಪ್ರಕೃತಿ ಇದೆಯಲ್ಲ, ಬಹಳ ಅದ್ಭುತವಾಗಿದೆ. ಬಹುಶಃ ಆ ಪ್ರಾಕೃತಿಕವಾದ ಸೌಂದರ್ಯ ಇಲ್ಲ ಅಂದ್ರೆ ದೈವಶಕ್ತಿ ಬರೋದೇ ಇಲ್ವೇನೋ ಅಂತ ಅನ್ಸ್ಬಿಡೋದು ಎಲ್ಲ ಕಡೆಯಲ್ಲೂ ಹಾಗೆ.
ಎಲ್ಲ ಕಡೆ ಹಾಗೆ ಅಲ್ವಾ ಗುರುಗಳೇ?
ಇದು ಅಂತ ಅಂಥ ಒಂದು ಅದ್ಭುತವಾದಂಥ ಜಾಗ, ಬಹಳ ಚೆನ್ನಾಗಿದೆ ಜಾಗ, ನೋಡೋ ಹಾಗಿದೆ.
ಹ್ಮ್ ಒಂದು ರೀತಿ ಯಾರೆಲ್ಲ ಇಂಥ ವಿಸ್ಮಯ ಕ್ಷೇತ್ರಗಳನ್ನು ಹೋಗಿ ದರ್ಶನ ಮಾಡಬೇಕು ಅಂತಿರ್ತಾರೆ, ನೀವೊಂದು ರೀತಿ ಏನು ಹೇಳ್ತಾರೆ, ಅವರೆಲ್ಲರಿಗೂ ದಾರಿದೀಪ ಮಾಡ್ಕೊಡ್ತಾ ಇದ್ದೀರಾ ಅನ್ಸುತ್ತೆ. ಓ, ಈ ಥರದ್ದು ಒಂದಿದ್ಯಾ ನೋಡಿ, ನಮ್ಮ ಕರ್ನಾಟಕದ ಹೊಳಲ್ಕೆರೆಯಲ್ಲೇ ಇಂಥ ಒಂದು ಕ್ಷೇತ್ರ ಇದೆ ಅಂತ ನಮಗೆ ಅರಿವೇ ಇರಲಿಲ್ಲ.
ನೋಡಿ ನೋಡಿದ್ದೀನಿ ನಾನು,
ಧನ್ಯವಾದ ಗುರುಗಳೇ ಅದಕ್ಕಾಗಿ. ಗುರುಗಳೇ, ದೋಷ ಪರಿಹಾರದಲ್ಲಿ ಏನು ತಿಳಿಸ್ತಾ ಇದ್ದೀರಾ? ಆ ಹೊಳಲ್ಕೆರೆಯ ಹೊಟ್ಟೆ ರಂಗನಾಥನ ಕುರಿತಾಗಿ ಹೇಳಿದ್ರಿ, ಹೇಗೆ ಬೆಟ್ಟದ ಮೇಲೆ ಉದ್ಭವಿಸಿರೋದು ಅಂತ ಹೇಳಲಿಕ್ಕಾಗಲ್ಲ, ಮೂರ್ತಿಯೇ ಸಾಕ್ಷಾತ್ ಇರುವಂಥದ್ದು ಅಂತ ತಿಳಿಸ್ತಾ ಇದ್ರಿ.
ಮೂರ್ತಿಯೇ ಉದ್ಭವಿಸಿರೋದು. ಹೌದು ಹೌದು.
ಅಲ್ಲಿಗೆ ಯಾವತ್ತು ಹೋದರೆ ಒಳ್ಳೆಯದು ಮತ್ತು ಏನು ಪರಿಹಾರ ಪಡ್ಕೊಳ್ಬಹುದು?
ಮುಖ್ಯವಾಗಿ ಲೋಕದೊಳಲು ಆವಿನಹಟ್ಟಿ ಲೋಕದೊಳಲು ಕ್ಷೇತ್ರದಲ್ಲಿರ್ತಕ್ಕಂಥ ಬೆಟ್ಟದ ಮೇಲಿರ್ತಕ್ಕಂಥ ಹೊಟ್ಟೆ ರಂಗನಾಥ ಸ್ವಾಮಿಯ ದೇವಸ್ಥಾನದಲ್ಲಿ ಎಲ್ಲ ರೀತಿಯ ಸೇವೆಗಳಿಗೆ ಅವಕಾಶ ಇದೆ. ಅಲ್ಲಿ ಎಲ್ಲ ರೀತಿಯಲ್ಲೂ ಸೇವೆಗಳನ್ನು ಮಾಡ್ಬೋದು, ಹೋಮ ಹವನಗಳನ್ನು ಮಾಡಿಸ್ತಾರೆ. ಮುಖ್ಯವಾಗಿ ಬರ್ತಕ್ಕಂಥದ್ದು ನಾಲ್ಕು ವಿಚಾರಗಳಲ್ಲಿ. ಯಾವುದು ಅಂದರೆ, ಮೊಟ್ಟ ಮೊದಲನೇದು ಆರೋಗ್ಯ. ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಹೋಗಿ ಅಲ್ಲಿ ತೀರ್ಥಾದಿ ಸ್ನಾನಗಳನ್ನು ಮಾಡಿ ಸ್ವಾಮಿಗೆ ನೈವೇದ್ಯ ಇತ್ಯಾದಿಗಳನ್ನು ಅರ್ಪಣೆ ಮಾಡಿ ಬರೋದರಿಂದ ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಅನಾರೋಗ್ಯಗಳು ಪರಿಹಾರವಾಗುತ್ತೆ ಮತ್ತು ಆರೋಗ್ಯ ಪ್ರಾಪ್ತಿ ಆಗ್ತದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಹೆಚ್ಚಾಗಿ ಎಲ್ಲರಿಗೂ ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳೇ ಬರೋದು. ಕಲಬೆರಕೆ ಆಹಾರ, ಆಹಾರ ಪದ್ಧತಿ ಸರಿ ಇಲ್ಲದೆ ಇರೋದು, ಹೊತ್ತಿಗೆ ಸರಿಯಾಗಿ ತಿನ್ನದೇ ಇರೋದು, ಎಷ್ಟೆಷ್ಟು ಹೊತ್ತಿಗೋ ತಿನ್ನೋದು, ಏನೇನೋ ತಿನ್ನೋದು. ಹಾಗಾಗಿ ಹೊಟ್ಟೆ ಆಹಾರದ ಒಂದು ವ್ಯತ್ಯಾಸದಿಂದಾಗಿ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳು ಬರುತ್ತೆ. ಅಲ್ಲಿ ಹೋಗಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾದ ಸೇವೆಯನ್ನು ಮಾಡಿ ಬಂದರೆ ಈ ಒಂದು ಅನಾರೋಗ್ಯ ಅಂತಕ್ಕಂಥದ್ದು ಪರಿಹಾರವಾಗ್ತದೆ. ಮತ್ತೊಂದು ದಾರಿದ್ರ್ಯ. ಅಲ್ಲಿ ದಾಸಯ ರೂಪದಲ್ಲಿ ಆತ ಬಂದು ಇಟ್ಕೊಂಡಿದ್ದು ಯಾವುದನ್ನ ಅಂತಂದ್ರೆ ಶಂಖ ಮತ್ತು ಜಾಗಟೆ.
ಆಗಮಶಾಸ್ತ್ರದಲ್ಲಿ ಶಂಖವನ್ನು ಲಕ್ಷ್ಮಿಯ ಸಂಕೇತ ಅಂತ ಕರೆಯುತ್ತೆ, ಲಕ್ಷ್ಮಿಯ ಸನ್ನಿಧಾನ ಅಂತೇಳಿ. ಹಾಗಾಗಿ ಶಂಖದ ಅಭಿಷೇಕವನ್ನ ಮಹಾವಿಷ್ಣುವನ್ನು ಹೊರತುಪಡಿಸಿ ಬೇರೆ ಯಾವುದೇ ದೇವತೆಗೆ ಶಂಖದ ಅಭಿಷೇಕ ಅಂತಕ್ಕಂಥದ್ದಕ್ಕೆ ಪ್ರಾಶಸ್ತ್ಯತೆ ಕೊಟ್ಟಿಲ್ಲ. ಹಾಗಾಗಿ ಇಲ್ಲಿ ಕೂಡ ಶಂಖವನ್ನೇ ಇಟ್ಟುಕೊಂಡು ಫಸ್ಟ್ ಮೊಟ್ಟ ಮೊದಲನ ಬಾರಿಗೆ ಅಲ್ಲಿ ಬಂದ ಸ್ವಾಮಿ ಆ ಒಂದು ಬಂಡೆಗಲ್ಲಿನ ಮೇಲೆ ಕುಳಿತಿರ್ತಕ್ಕಂಥದ್ದೇನಿದೆಯಲ್ಲ, ಶಂಖವನ್ನೇ ಮೊದಲಿಟ್ಟಿದ್ದು, ಅಂದ್ರೆ ಲಕ್ಷ್ಮಿಯೇ ಮೊದಲು ಬಂದಿದ್ದ ಅಲ್ಲಿಗೆ. ಆ ನಂತರದಲ್ಲಿ ರಂಗನಾಥ ಸ್ವಾಮಿ ಆವಿರ್ಭಾವ ಆಗಿದ್ದಲ್ವಾ. ಹಾಗಾಗಿ ಎಲ್ಲ ರೀತಿಯ ದಾರಿದ್ರ್ಯ ನಾಶಕ್ಕೋಸ್ಕರವಾಗಿ ಕೂಡ ನಾವು ಇಲ್ಲಿ ರಂಗನಾಥ ಸ್ವಾಮಿಯನ್ನು ಅರ್ಚಿಸಬಹುದು. ಮೂರನೇದೇನು ಅಂತಂದ್ರೆ ಭಕ್ತ ಮತ್ತು ಭಗವಂತ ಇಬ್ಬರ ಸಮಾಗಮ ಆಗಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸ್ಥಿತಿ ಅಲ್ವಾ ಅದು. ಹಾಗಾಗಿ ಯಾರಿಗೆ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಬೇಕು, ಅಧ್ಯಾತ್ಮದಲ್ಲಿ ಲೀನನಾಗಬೇಕು, ಭಗವಂತನ ಅನುಗ್ರಹವನ್ನು ಪಡ್ಕೊಳ್ಬೇಕು, ದೈವಾನುಭವವನ್ನು ನೋಡಬೇಕು ಅನ್ನೋ ಅಪೇಕ್ಷೆ ಇರ್ತಕ್ಕಂಥವರಿಗೆ ಕೂಡ ಆರಂಭಿಕ ಹಂತದಲ್ಲಿಯೇ ಅಲ್ಲಿ ಹೋಗಿ ತೀರ್ಥಸ್ನಾನಾದಿಗಳನ್ನು ಮಾಡಿ ಬಂದರೂ ಕೂಡ ಆ ಒಂದು ಮಾರ್ಗದಲ್ಲಿ ಬೇಕಾಗಿರ್ತಕ್ಕಂಥ ದೈವ ಬಲ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಯಾವತ್ತು ಹೋಗಬೇಕು ಅಂತಂದ್ರೆ ಬುಧವಾರಗಳು ಕ್ಷೇಮ ಶ್ರೇಷ್ಠ, ಮತ್ತು ಹುಣ್ಣಿಮೆ ಆದರೆ ಅದು ಕೂಡ ಒಳ್ಳೆಯದು. ಶುದ್ಧ ತ್ರಯೋದಶಿ ಅಂದರೆ ಶುಕ್ಲ ಪಕ್ಷದ ತ್ರಯೋದಶಿ, ಹುಣ್ಣಿಮೆಗೆ ಎರಡು ದಿನ ಮೊದಲು ಬರ್ತಕ್ಕಂಥದ್ದು ತ್ರಯೋದಶಿ ಅಂತ ಹೇಳ್ತೇವೆ. ಚತುರ್ದಶಿ ಮತ್ತು ತ್ರಯೋದಶಿಗಳು ಮಹಾವಿಷ್ಣು ಸಂಬಂಧಿತವಾಗಿರ್ತಕ್ಕಂಥ ದರ್ಶನ, ಸೇವೆ ಇತ್ಯಾದಿಗಳಿಗೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗಾಗಿ ಅವರವರ ಅನುಕೂಲಕ್ಕೆ ತಕ್ಕಂತೆ ಹೋಗಿ ಸ್ವಾಮಿಯನ್ನು ದರ್ಶನ ಮಾಡಿ ಬರ್ತಕ್ಕಂಥದ್ದು ಉತ್ತಮ.
ರಂಗನಾಥನ ಸನ್ನಿಧಾನ ಆಗಿರೋದ್ರಿಂದ ಹೇಳಲೇಬೇಕು, ಗೋವಿಂದ ಗೋವಿಂದ ಎಂದೆನ್ನುತ್ತಾ ನೋಡಿ ನಮ್ಮ ಇಡೀ ಸೆಟ್ಟವರೆಲ್ಲರೂ ಕೂಡ ಗೋವಿಂದ ಅಂತ ಹೇಳ್ತಿದ್ದಾರೆ.
ಗೋವಿಂದ. ಹೌದು,
ಅದೇನೋ ಆ ಘೋಷಣೆ ಕೂಗುವಾಗ ನಾವು ಯಾವುದೇ ಏನೇ ಮನಸ್ಥಿತಿಲಿರಲಿ ಜೈಕಾರ ಹಾಕಬೇಕು ಅನ್ಸುತ್ತೆ ಅಲ್ವಾ ಗುರುಗಳೇ?
ಅನ್ಸತ್ತೆ ಖಂಡಿತ.